ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ನಾವು ರಾಯರಿಗೆ ಮಾಡುವಂತಹ ಸೇವೆ ಯಾವುದೇ ಆಗಿರಲಿ, ಆ ಸೇವೆಗಳಲ್ಲಿ ಶುದ್ಧತೆ ತುಂಬ ಮುಖ್ಯವಾಗಿರುತ್ತೆ. ನಾವು ಮಾರ್ಕೆಟಿಂದ ತಂದು ಧೂಪ ಮಾಡೋ ಬದಲು ಪ್ರಕೃತಿಮಯವಾಗಿ ಬಂದಂತಹ ತುಳಸಿಯಿಂದ ನಾವು ಧೂಪ ಮಾಡೋದು ತುಂಬ ಉತ್ತಮ ಮತ್ತು ಶುದ್ಧತೆ. ಮನೆಯಲ್ಲಿ ತುಳಸಿ ಕಡ್ಡಿಗಳು, ತುಳಸಿ ಮಂಜರಿಗಳು ಒಣಗಿರುತ್ತೆ. ಅದನ್ನು ಅಲ್ಲಿ ಇಲ್ಲಿ ಬಿಸಾಡೋ ಬದಲು ನೀವು ಕಲೆಕ್ಟ್ ಮಾಡಿ ಅದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿಕೊಂಡು ಒಂದು ಡಬ್ಬಿಲಿ ಶೇಖರಣೆ ಮಾಡಿಟ್ಕೊಳ್ಳಿ. ನಮ್ಮ ಮನೆಗಳಲ್ಲಿ ಕೆಂಡ ಸಿಗೋದಿಲ್ಲ ಅಂತ ಅಂದರೆ ಕಾಯಿ ಚಿಪ್ಪು, ಕಾಯಿ ಕರಟಗಳು, ಮನೇಲಿ ಕಾಯಿ ತುರಿದಿದ್ದಿರುತ್ತಲ್ಲ, ಅದನ್ನು ನೀವು ಸ್ಟವ್ ಮೇಲೆ ಹಚ್ಚಿ ಅದು ಚೆನ್ನಾಗಿ ಹತ್ಕೊಂಡ್ಮೇಲೆ ಒಂದು ತವದ ಮೇಲೆ ಹಾಕ್ಕೊಂಡು ಅದು ಚೆನ್ನಾಗಿ ಹುರಿದು ಕೆಂಡ ಬಿಟ್ಟಂಥ ಟೈಮಲ್ಲಿ ನೀವು ಧೂಪ ಹಾಕಿ ಮಾಡ್ಬೋದು. ತುಳಸಿ ಧೂಪ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವ್ ಎನರ್ಜಿಗಳು ಬರೋದಿಲ್ಲ. ಇದರಲ್ಲಿ ಶುದ್ಧತೆಯೂ ಇದೆ, ಪ್ರಕೃತಿಮಯವಾಗಿ ಬಂದಂಥದ್ದು, ಗುರು ರಾಯರಿಗೆ ತುಂಬ ಇಷ್ಟ. ಮಾಡಿ ಸುವಾಸನೆಯೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಪ್ರತಿ ಗುರುವಾರಗಳಲ್ಲಿ ಈ ಥರ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ.